ಸೊ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವತ್ತು ಅನ್ನೋದು ಬಹಳ ಮುಖ್ಯ ಆಗತ್ತೆ. ಇವತ್ತು ಮತ್ತಷ್ಟು ಜಾಗವನ್ನ ತೋರಿಸ್ತಾನ ದೂರುದಾರ ಅನ್ನೋದೊಂದು ಪ್ರಶ್ನೆ. ಯಾಕಂದ್ರೆ ಆತ ಹೇಳಿದಾನೆ ಇನ್ನೂ ಜಾಗಗಳಿದೆ, ನಾನು ಅದನ್ನ ತೋರಿಸ್ತೀನಿ ಅಂತ. ನಿನ್ನೆ ಒಟ್ಟು 13 ಜಾಗಗಳನ್ನ ಗುರುತಿಸಿದ್ದ ದೂರುದಾರ ಒಟ್ಟು 30 ಸ್ಥಳಗಳನ್ನ ದೂರುದಾರ ಗುರುತಿಸುವಂತ ಸಾಧ್ಯತೆ ಇದೆ. 3 ತಂಡದಿಂದ ಶವ ಹೂತಿಟ್ಟ ಸ್ಥಳದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆ ಇದೆ. ನಾನು ಆಗ್ಲೇ ಹೇಳಿದ್ನಲ್ಲ, ಒಂದೊಂದೇ ತಂಡ ಅಂದ್ರೆ ಕಷ್ಟ ಆಗತ್ತೆ, ಇದಕ್ಕೆ ತಂಡಗಳು ಬೇಕು. ಇವರೇನೋ 3 ತಂಡ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಉತ್ಖನನ ಮಾಡುವಾಗ ದೂರುದಾರ ಉಪಸ್ಥಿತಿ ಬೇಕು ಅಂತೇನಿಲ್ಲ, ಆತ ಇರಲೇಬೇಕು ಅಂತ ಏನಿಲ್ಲ. ಆತನ ಕೆಲಸ ಏನು? ಆತ ಸಾಕ್ಷಿದಾರ, ದೂರುದಾರ. ನಾನು ಇಲ್ಲಿ ಹೂತಿದ್ದೆ, ಇಲ್ಲಿ ಹೂತಿದ್ದೆ, ಈ ಜಾಗ ಅಂತ ತೋರಿಸೋದಷ್ಟೇ ಆತನ ಕೆಲಸ. ಸೊ ಅದಾದ ಮೇಲೆ ಆತ ಅಲ್ಲಿ ನಿಂತ್ಕೊಂಡು ಅಲ್ಲಿದ್ದು ಏನು ಮಾಡಬೇಕಾಗಿಲ್ಲ. ಹಾಗಾಗಿ ಇವತ್ತು ಒಂದು ಕಡೆಯಲ್ಲಿ ಉತ್ಖನನ ಆಗ್ತಾ ಇರುತ್ತೆ, ಇನ್ನೊಂದು ಕಡೆಯಲ್ಲಿ ಈತ ಬೇರೆ ಜಾಗವನ್ನು ಗುರುತಿಸೋಕೆ ಹೋಗ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ತಂಡದಿಂದ ಉತ್ಖನನ ಮಾಡ್ತಾ ಇದ್ರೆ ಮತ್ತೊಂದು ತಂಡದಿಂದ ಮಹಜರು ಮಾಡಲಾಗತ್ತೆ. ಈತನೇ ಹೇಳಿದ ಹಾಗೆ ನೂರಾರು ಶವಗಳನ್ನ ನಾನು ಹೂತ್ ಹಾಕಿದ್ದೀನಿ. ನೂರಾರು ಶವ ಅಂತ ಅಂದ್ರೆ ಅದಕ್ಕೆ 50+ ಆದ್ರೂ ಜಾಗ ಇದ್ದೇ ಇರತ್ತೆ. ಈಗ ಆತ ಗುರುತಿಸಿರೋದು ನಿನ್ನೆ ಕೇವಲ 13 ಜಾಗ. ಇನ್ನು ಉಳಿದ ಜಾಗಗಳನ್ನು ಗುರುತಿಸ್ತೀನಿ ಅಂತ ಹೇಳಿದ್ದ, ಬಟ್ ಮಳೆ ವಿಪರೀತವಾಗಿ ಬಂದಿದ್ದಂಥ ಹಿನ್ನೆಲೆಯಲ್ಲಿ ಈಗ ಸಾಧ್ಯ ಆಗಲ್ಲ ಅಂತ ವಾಪಸ್ ಕರ್ಕೊಂಡು ಹೋದ್ರು. ಇದರ ಜೊತೆಗೆ ನಿನ್ನೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿರುವಂಥ ಜಾಗವನ್ನ ನಿನ್ನೆ ಗುರುತಿಸಿರೋದು. 30 ಪ್ಲೇಸಸ್ ಅಂತ ಏನು ಹೇಳ್ತಾ ಇದ್ದಾರೆ, 30 ಜಾಗವನ್ನು ಗುರುತಿಸ್ತಾನೆ ಅಂತ ಏನು ಹೇಳ್ತಾ ಇದ್ದಾರೆ, ಅದ್ರಲ್ಲಿ 13 ಇಲ್ಲಾಗಿದೆ. ಇನ್ನುಳಿದಿದ್ದನ್ನು ಕೂಡ ಇದೇ ಜಾಗದಲ್ಲ ಅಥವಾ ಬೇರೆ ಎಲ್ಲಾದ್ರೂ 1 ಕಿಲೋಮೀಟ್ರು, 2 ಕಿಲೋಮೀಟ್ರು, ಅರ್ಧ ಕಿಲೋಮೀಟರ್ ದೂರದಲ್ಲಿ ಏನಾದರೂ ಬೇರೆ ಜಾಗಗಳು ಇದೆಯಾ, ಅಲ್ಲಿಗೆ ಇವತ್ತು ಈತ ಕರ್ಕೊಂಡು ಹೋಗ್ತಾನ ಅಥವಾ ಇದೇ ಜಾಗದಲ್ಲೇ ಸುತ್ತಮುತ್ತಲೂ ಬೇರೆ ಇದೆಯಾ ಅನ್ನೋದೊಂದು ಪ್ರಶ್ನೆ ಇದೆ. ಯಾಕಂದ್ರೆ ಅವನು ಸುಳಿವು ಬಿಟ್ಕೊಡ್ತಾನೆ ಇಲ್ಲ. ಆತ SIT ಅಧಿಕಾರಿಗಳ ಮುಂದೆ ಆ ಜಾಗ ಈ ಜಾಗ ಸ್ನಾನಘಟ್ಟದ ಹತ್ರ ನೇತ್ರಾವತಿ ಹತ್ತ ಅಂತ ಹೇಳೋದಕ್ಕೆ ರೆಡಿನೇ ಇಲ್ಲ. ನೀವು ನನ್ನನ್ನು ಕರ್ಕೊಂಡೋಗಿ ನಾನು ಜಾಗ ತೋರಿಸ್ತೇನೆ, ಈ ಜಾಗ ಈ ಜಾಗ ಅಂತ. ಅದನ್ನು ಬಿಟ್ಟು ನಾನು ಇಲ್ಲಿ ಕೂತ್ಕೊಂಡು ಇನ್ಯಾರಿಗೋನೋ ಆ ಜಾಗ ಈ ಜಾಗ ಅಂತ ಜಾಗದ ಹೆಸರು ಉಲ್ಲೇಖ ಮಾಡಲ್ಲ ಅಂತ ಆತ ಹೇಳ್ತಾ ಇದ್ದಾನೆ. ಮೊದಲ ಬಾರಿಗೆ ಆತ ತಲೆಬುರುಡೆ ಹಿಡ್ಕೊಂಡು ಬಂದಲ್ಲ, ಅವತ್ತು ಕೂಡ ಸೇಮ್ ಇದೇ ಥರ ಆಗಿದ್ದು. ಆತ ಎಲ್ಲಿಂದ ಹಿಡ್ಕೊಂಡು ಬಂದ, ಏನು ಎತ್ತ ಅದ್ಯಾವುದೂ ಆತ ಹೇಳಲಿಲ್ಲ. ಒಂದು ಕಾಡಿಗೆ ಹೋದ, ಅಲ್ಲಿಂದ ತೆಗೆದುಕೊಂಡು ಬಂದ. ಹಾಗಾಗಿ ಇವತ್ತು ಯಾವ ಜಾಗದಲ್ಲಿ ಆತ ಸ್ಥಳ ಮಹಜರು ಮಾಡೋದಕ್ಕೆ ಹೇಳ್ತಾನೆ, ಈ ಜಾಗ ಅಂತ ಕರ್ಕೊಂಡು ಹೋಗ್ತಾನ, ಅದು ಕೂಡ ಇದೆ. ಇವತ್ತು ಸಿಕ್ಕಾಪಟ್ಟೆ ಮೂಮೆಂಟ್ ಅಂತೂ ಇದ್ದೇ ಇರತ್ತೆ. ಒಂದ್ ಕಡೆಯಲ್ಲಿ ಉತ್ಖನನ ಮಾಡ್ಬೋದು, ಇನ್ನೊಂದು ಕಡೆಯಲ್ಲಿ ಸ್ಥಳ ಮಹಜರು ಮಾಡ್ಬೋದು, ಇದೇ ಜಾಗದಲ್ಲಿ ಸ್ಥಳ ಮಹಜರು ಮಾಡ್ಬೋದು ಅಥವಾ ಬೇರೆ ಇನ್ಯಾವುದೋ ಜಾಗದಲ್ಲಿ ಸ್ಥಳ ಮಹಜರು ಮಾಡ್ಬೋದು. ಸೊ ಏನಾಗತ್ತೆ ಅನ್ನೋದ್ರ ಬಗ್ಗೆ SIT ಕೂಡ ಸುಳಿವನ್ನ ಬಿಟ್ಕೊಡ್ತಾ ಇಲ್ಲ. ಕಾರಣ ಇದು ಬಹಳ ಸೆನ್ಸಿಟಿವ್ ಆದಂಥ ಪ್ರಕರಣ ಆಗಿರುವಂಥ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಒಂದು ಸ್ವಲ್ಪ ಮಾಹಿತಿನೂ ಕೂಡ ಹೊರಗಡೆ ಲೀಕ್ ಮಾಡ್ತಾ ಇಲ್ಲ. ಯಾರೆಲ್ಲ ನಂಬಿಕಸ್ಥರು ಪ್ರಾಮಾಣಿಕರು ಇದ್ದಾರೋ ಅವರನ್ನೇ ಈ ಒಂದು ತನಿಖೆಯ ತಂಡಕ್ಕೆ ಸೇರಿಸ್ಕೊಂಡಿದ್ದಾರೆ. ಈವನ್ ಎಷ್ಟು ಮಟ್ಟಿಗೆ ಈ